ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ವಿಶ್ವ ವನ್ಯಜೀವಿ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೇಳುಗರೆ, ನಾವು ಪ್ರತಿ ವರ್ಷ ಮಾರ್ಚ್ 3ರಂದು ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅಳಿವಿನಂಚಿನಲ್ಲಿರುವ ಪ್ರಭೇದಗಳು, ಕಾಡು ಪ್ರಾಣಿಗಳು, ಸಸ್ಯಗಳ ವ್ಯಾಪಾರದ ಸಮಾವೇಶವನ್ನು ಅಳವಡಿಸಿಕೊಳ್ಳುವ ಅಂತಾರಾಷ್ಟ್ರೀಯ ದಿನವಾದ ಮಾರ್ಚ್ 3ರಂದು ವನ್ಯಜೀವಿ ದಿನವನ್ನು ಘೋಷಿಸಿ ತೆಗೆದುಕೊಂಡ ನಿರ್ಣಯ ಇಂದಿಗೂ ಪಾಲಿಸಿಕೊಂಡು ಹಾಗೂ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಹಾಗೆಯೇ ಈ ದಿನದ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಈ ವಿಶ್ವ ವನ್ಯಜೀವಿ ದಿನದ ಆಚರಣೆಯ ಹಿನ್ನೆಲೆಯಾಗಿರ್ಬೋದು, ಇದರ ಗುರಿ ಉದ್ದೇಶಗಳು, ವನ್ಯಜೀವಿಗಳ ಮಹತ್ವ, ವನ್ಯ ಸಂಪತ್ತಿನ ಉಳಿವು ಬೆಳವಣಿಗೆಯಲ್ಲಿ ಸಮುದಾಯ ಹಾಗೂ ಸರ್ಕಾರದ ಪಾತ್ರ, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಹಾಗೂ ವಿಚಾರಗಳನ್ನು ಹಂಚಿಕೊಳ್ಳಲು ಈ ದಿನದ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ಖ್ಯಾತ ವನ್ಯಜೀವಶಾಸ್ತ್ರಜ್ಞರಾದಂಥ ಶ್ರೀಯುತ ಸಂಜಯ್ ಗುಬ್ಬಿರವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು. Janadhwani ಎಲ್ಲ ಕೇಳುಗರಿಗೂ ನನ್ನ ನಮಸ್ಕಾರ.
ಸರ್, ಮೊದಲಿಗೆ ತಮಗೂ ಕೂಡ ವಿಶ್ವ ವನ್ಯಜೀವಿ ದಿನದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
ಸರ್, ದೇಶದ ಅಭಿವೃದ್ಧಿಯಲ್ಲಿ ನೋಡ್ತು ಅಂತ ಬಂದಾಗ, ದೇಶದ ಸಂಪತ್ತು ಅಂತ ಬಂದಾಗ ವನ್ಯ ಸಂಪತ್ತು ಅನ್ನೋದು ಕೂಡ ಒಂದು ಪ್ರಮುಖವಾದಂಥ ಸಂಪತ್ತು ಆಗಿರುತ್ತೆ ಸರ್. ಆ ನಿಟ್ಟಿನಲ್ಲಿ ನೋಡೋದಾದರೆ ದೇಶದ ಅಭಿವೃದ್ಧಿಯಲ್ಲಿ ವನ್ಯ ಸಂಪತ್ತಿನ ನಿರ್ವಹಣೆ ಮತ್ತು ಪ್ರಾಮುಖ್ಯತೆ ಕುರಿತು ಮಹತ್ವವನ್ನು ತಿಳಿಸ್ಕೊಡಿ ಸರ್.
ವನ್ಯಜೀವಿಗಳನ್ನ ನಾವು ಸಂಪತ್ತು ಅಂತ ಕರೀಲಿಕ್ಕೆ ಅನ್ನೋದು ಬಹುಶಃ ತಪ್ಪಾಗಬಹುದು. ಯಾಕೆಂತ ಹೇಳಿದ್ರೆ ಸಂಪತ್ತು ಅನ್ನೋದು ನಾವು ಉಪಯೋಗ ಪಡಿಸ್ಕೊಳ್ಳುವಂತಹ ಒಂದು ವಸ್ತುವನ್ನ ಆಧುನಿಕ ದೃಷ್ಟಿಕೋನ ಇದೆ. ಹಾಗಾಗಿ ವನ್ಯಜೀವಿಗಳು ದೇಶದಲ್ಲಿ ಮನುಷ್ಯರಿಗೆ ಬಹಳ ಮುಖ್ಯವಾದ ಜೀವ ಸಂಕುಲಗಳು. ಅವುಗಳಿಂದಲೇ ಕಾಡು ಉಳಿಯೋದು, ನೀರು ಆಚೆ ಬರೋದು, ಆ ನೀರಿಂದಲೇ ಜನ ಬದುಕಲಿಕ್ಕೆ ಸಾಧ್ಯತೆ ಆಗೋದು. ಹಾಗಾಗಿ ವನ್ಯಜೀವಿಗಳ ಪಾತ್ರ ಕಾಡನ್ನು ಉಳಿಸೋದಲ್ದಲೆ ಮತ್ತು ಇತರ ಅನೇಕ ವನ್ಯಜೀವಿಗಳ ಆವಾಸ ಸ್ಥಾನಗಳನ್ನ ಉಳಿಸೋದಲ್ದಲೆ ಮಾನವನಿಗೂ ಸಹ ಬಹಳ ಮೂಲಭೂತ ಅಂತ ನಾನು ಹೇಳಬಹುದು. ಈಗ ಉದಾಹರಣೆಗೆ ಆನೆಗಳು ಕಾಡಿನಲ್ಲಿ ಎಷ್ಟೊಂದು ಮರಗಳನ್ನ, ಸಸಿಗಳನ್ನ, ಗಿಡಗಳನ್ನ, ಹಣ್ಣುಗಳನ್ನ, ಕಾಯಿಗಳನ್ನ ತಿಂತದೆ.
ಹೌದು.
ಆ ಹಣ್ಣುಗಳನ್ನ ತಿಂದಿದ್ದು ಆನೆಗಳು ಅದೇ ಹಣ್ಣಿನ ಬೀಜನ ಹತ್ತಾರು ಕಿಲೋಮೀಟರ್ ಅಥವಾ ಹಲವಾರು ಮೀಟರ್ಗಳ ದೂರ ತಕೊಂಡೋಗಿ ಅವುಗಳ ಲದ್ದಿ ಮೂಲಕ ಬೀಜವನ್ನ ಆಚೆ ಹಾಕ್ತವೆ. ಆ ಲದ್ದಿಗಳ ಮೂಲಕ ಆಚೆ ಬಂದ ಬೀಜಕ್ಕೆ ಮೊಟ್ಟ ಮೊದಲ ಗೊಬ್ಬರ ಆನೆ ಲದ್ದಿನೇ.
ಮತ್ತು ಆ ಬೀಜಗಳನ್ನ ತಿನ್ನುವಂತ ಇತರ ಪ್ರಾಣಿಗಳಿರ್ತದೆ, ಇಲಿ ಇರ್ಬೋದು, ಮೊಲ ಇರ್ಬೋದು, ಈ ತರ ಇತರ ಪ್ರಾಣಿಗಳಿಂದನೂ ರಕ್ಷಣೆ ಕೊಡೋದು ಆ ಬೀಜಕ್ಕೆ ಆನೆಯ ಲದ್ದಿಯೇ. ಆ ಆನೆ ಲದ್ದಿಯಿಂದ ಹೊಸ ಸಸಿ ಆಚೆ ಬಂದು ಅಲ್ಲಿ ಒಂದು ದೊಡ್ಡ ಮರನೇ ಉದ್ಭವ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಆ ತರ ಹಲವಾರು ಸಸಿಗಳ ಆಚೆ ಬಂದು ಮರಗಳಾಗಿ ಅಲ್ಲಿ ಕಾಡು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯತೆ ಆಗುತ್ತೆ. ಹಾಗಾಗಿ ಆನೆಗಳಿಗೂ ಕಾಡು ಬೆಳೆಸೋದಕ್ಕೂ ಬಹಳ ಹತ್ತಿರದ ಸಂಬಂಧ ಇದೆ. ಆನೆಗಳಂತ ಅನೇಕ ಪ್ರಾಣಿಗಳು ಈ ತರ ಕಾಡನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತವ್ರೆ ತಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ.
ಸರ್, ಹಾಗಿದ್ರೆ ಮಾರ್ಚ್ 3ರಂದು ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಇದರ ಹಿನ್ನೆಲೆ ಆಗಿರ್ಬೋದು, ಇದರ ಇತಿಹಾಸವನ್ನು ಕುರಿತು ತಿಳಿಸ್ಕೊಡಿ ಸರ್. ಯಾವಾಗಿನಿಂದ ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ ಸರ್?
2013 ಡಿಸೆಂಬರ್ ಅಲ್ಲಿ 68ನೇ ವಿಶ್ವಸಂಸ್ಥೆಯ ಒಂದು ಜನರಲ್ ಅಸೆಂಬ್ಲಿಯಲ್ಲಿ 3ನೇ ಮಾರ್ಚನ್ನ ವಿಶ್ವ ವನ್ಯಜೀವಿ ದಿನ ಅಂತ ನಾವು ಆಚರಣೆ ಮಾಡಬೇಕು. ವನ್ಯಜೀವಿಗಳ ಬಗ್ಗೆ, ಅದರಲ್ಲೂ ಕಾಡಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳ ಬಗ್ಗೆ ಮತ್ತು ಇತರ ವನ್ಯಜೀವಿ ಆವಾಸ ಸ್ಥಾನಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಪ್ರಾರಂಭ ಮಾಡಿದ್ರು. ಯಾಕೆ ಮಾರ್ಚ್ 3ನ್ನೇ ಆಯ್ಕೆ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಸೈಟಿಸ್ ಅಂತ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ ಇದೆ, Convention on International Trade in Endangered Species of Wild Fauna and Flora ಅಂತ. ಇಂಗ್ಲಿಷ್ ನಲ್ಲಿ ಇದನ್ನ ಸೈಟಿಸ್ ಅಂತ ಕರೀತಾರೆ, CITES. ಈ ಸೈಟಿಸ್ ಘೋಷಣೆ ಆಗಿದ್ದು ಅಥವಾ ಒಪ್ಪಂದ ಆಗಿದ್ದು ಮಾರ್ಚ್ 3ನೇ ತಾರೀಕು. ಹಾಗಾಗಿ ವನ್ಯಜೀವಿಗಳ ಸಂರಕ್ಷಣೆಗೆ ಬಹಳ ಉತ್ತಮವಾದ ದಿನ ಮಾರ್ಚ್ 3 ಅಂತ ಹೇಳಿ 3ನೇ ಮಾರ್ಚ್ ಅನ್ನ ಅಂತಾರಾಷ್ಟ್ರೀಯ ವನ್ಯಜೀವಿ ದಿನ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ.
ಸರ್, ಹಾಗಿದ್ರೆ ಈ ವಿಶ್ವ ವನ್ಯಜೀವಿ ದಿನದ ಆಚರಣೆಯ ಪ್ರಮುಖ ಗುರಿ ಉದ್ದೇಶಗಳು ಯಾವ್ಯಾವು ಸರ್?
ಒಂದು ಬಹಳ ಮುಖ್ಯವಾಗಿ ಜನರಲ್ಲಿ ಮತ್ತು ಸರ್ಕಾರಗಳಲ್ಲಿ ವನ್ಯಜೀವಿ ಮತ್ತು ಅವುಗಳ ಆವಾಸ ಸ್ಥಾನದ ಉಳುವನ್ನು ಉಳಿಸ್ಬೇಕು ಅನ್ನೋ ಅರಿವು ಮೂಡಿಸೋದು ಬಹಳ ಮುಖ್ಯ ಅಂತ ಹೇಳಿ ಇದನ್ನ ಆಚರಣೆ ಮಾಡ್ತಾರೆ. ಆದ್ರೆ ಪ್ರತಿ ವರ್ಷನೂ ಒಂದೊಂದು ಇದಕ್ಕೆ ಒಂದು ವಿಚಾರವನ್ನು ಇಟ್ಕೊಳ್ತಾರೆ. ಉದಾಹರಣೆಗೆ ಈ ವರ್ಷ ವನ್ಯಜೀವಿಗಳ ಸಂರಕ್ಷಣೆಗೆ ಹೇಗೆ ನಾವು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಬಹುದು, ಅದರಲ್ಲೂ ಹಣವನ್ನ ಕ್ರೋಢೀಕರಿಸಬಹುದು, ಹೇಗೆ ವನ್ಯಜೀವಿಗಳು ಮತ್ತೆ ಮನುಷ್ಯರನ್ನು ಉಳಿಸ್ಲಿಕ್ಕೆ ನಾವು ಹೆಚ್ಚು ಹೆಚ್ಚು ಹಣವನ್ನು ತರಬಹುದು ಅನ್ನೋದು ಈ ವರ್ಷದ ವಿಶ್ವ ವನ್ಯಜೀವಿ ದಿನಾಚರಣೆಯ ಒಂದು ಮೂಲ ಉದ್ದೇಶ. ಅಥವಾ ನಾವು ಇಂಗ್ಲಿಷ್ ನಲ್ಲಿ ಏನ್ ಕರಿತೀವಿ, ಇದೊಂದು ಥೀಮ್ ಇವತ್ತು ವನ್ಯಜೀವಿ ದಿನದ. ಹಾಗಾಗಿ ಪ್ರತಿ ವರ್ಷನೂ ಒಂದೊಂದು ಥೀಮ್ ಇರ್ತದೆ ವಿಶ್ವ ವನ್ಯಜೀವಿ ದಿನದಲ್ಲಿ.
ಸರ್, ಈಗ ತಾವು ಹೇಳಿದ್ರಿ ಪ್ರತಿ ವರ್ಷವೂ ಕೂಡ ಒಂದೊಂದು ಘೋಷವಾಕ್ಯವನ್ನು ಇಟ್ಕೊಂಡು ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸ್ಕೊಂಡು ಬರಲಾಗ್ತಿದೆ ಸರ್. ಸರ್, ಹಾಗೆಯೇ ಈ ವರ್ಷದ ಘೋಷವಾಕ್ಯದ ಕುರಿತು ಒಂದಷ್ಟು ಸಂಕ್ಷಿಪ್ತವಾಗಿ ವಿವರಿಸೋದಾದರೆ ಸರ್.
ನೋಡಿ, ವನ್ಯಜೀವಿಗಳು ಮತ್ತು ಅವುಗಳ ಆವಾಸ ಸ್ಥಾನ ಅಂತ ಹೇಳಿದ್ರೆ ಉಳಿಸ್ಲಿಕ್ಕೆ ಸಾಕಷ್ಟು ಸಂಪನ್ಮೂಲಗಳು ಬೇಕಾಗ್ತದೆ.
ಹಾಂ
ಅದರಲ್ಲೂ ಮುಖ್ಯವಾಗಿ ಹಣ ಬೇಕಾಗ್ತದೆ. ಎಷ್ಟೇ ಹಣ ಹಾಕಿದ್ರು, ಎಷ್ಟೇ ಸಂಪನ್ಮೂಲಗಳು ಹಾಕಿದ್ರು ಅದು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ವನ್ಯಜೀವಿಗಳಿಗೆ ಮತ್ತು ಅವುಗಳ ಆವಾಸ ಸ್ಥಾನಕ್ಕಿರುವಂತಹ ಕುತ್ತು ಬಹಳ ಅಗಾಧವಾಗಿರೋದ್ರಿಂದ ಅವುಗಳಿಗೆ ಹೆಚ್ಚು ಹೆಚ್ಚು ವರ್ಷ ವರ್ಷ ಸಂಪನ್ಮೂಲಗಳು ಬೇಕಾಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರೊಟ್ಟಿಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಾಡು ಮತ್ತೆ ಇತರ ವನ್ಯಜೀವಿ ಆವಾಸ ಸ್ಥಾನಗಳ ಮೇಲೆ ಒತ್ತಡ ಹೆಚ್ಚುತ್ತಿರೋದ್ರಿಂದ ಆ ಸಂಪನ್ಮೂಲಗಳನ್ನ ನಾವು ತರಲಿಕ್ಕೆ ಪ್ರತಿ ವರ್ಷನೂ ಕಷ್ಟ ಆಗ್ತಿದೆ. ಹಾಗಾಗಿ ಹೊಸ ಹೊಸ ವಿಚಾರದಲ್ಲಿ ಹೊಸ ಹೊಸ ದೃಷ್ಟಿಕೋನದಲ್ಲಿ ಹೇಗೆ ಸಂಪನ್ಮೂಲಗಳನ್ನ ತರಬೇಕು ಅಂತ ಹೇಳಿ ಈ ವರ್ಷದ ಒಂದು ಘೋಷವಾಕ್ಯ ದಿನಗಳು ಕಾರ್ಬನ್ ಕ್ರೆಡಿಟ್ ಅಂತ ಹೇಳ್ತೀವಿ ನಾವು, ಅದ್ರ ಮೂಲಕ ಆಗ್ಬೋದು, ಅಥವಾ ಇನ್ನಿತರ ಜನರು ಹೇಗೆ ವನ್ಯಜೀವಿಗಳಿಗೆ ಅಥವಾ ಸರ್ಕಾರಗಳ ಅಲ್ಲದಲೇ ಸರ್ಕಾರೇತರ ಸಂಸ್ಥೆಗಳಲ್ಲದೆ ಇತರರು ಹೇಗೆ ವನ್ಯಜೀವಿ ಸಂರಕ್ಷಣೆಗೆ ತಮ್ಮನ್ನ ಕೊಡುಗೆಯನ್ನು ಕೊಡಬಹುದು ಅಂತ ಹೇಳಿ ವಿಚಾರ ವಿನಿಮಯ ಮಾಡೋದು ಈ ವರ್ಷದ ಘೋಷವಾಕ್ಯ.
ಸರ್, ಈಗ ತಾವು ಹೇಳಿದ್ರಿ 2013 ಡಿಸೆಂಬರ್ 68ನೇ ವಿಶ್ವಸಂಸ್ಥೆಯ ಸಭೆಯಲ್ಲಿ ಈ ನಿರ್ಣಯವನ್ನು ತೆಗೆದುಕೊಂಡು ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ ಅಂತ. ಆರಂಭದ ದಿನಗಳಲ್ಲಿ ಸರ್, ಈ ವಿಶ್ವ ವನ್ಯಜೀವಿ ದಿನವನ್ನು ಯಾವ ಒಂದು ರೂಪುರೇಷೆಯೊಂದಿಗೆ ಆಚರಿಸಲಾಗುತ್ತೆ ಸರ್? ಪ್ರಸ್ತುತ ಈ ವರ್ಷದಲ್ಲಿ ಯಾವ ರೂಪುರೇಷೆಯೊಂದಿಗೆ ನಾವು ಈ ವಿಶ್ವ ವನ್ಯಜೀವಿ ದಿನವನ್ನು ಆಚರಿಸ್ಕೊಂಡು ಬರಬೇಕಾಗಿದೆ ಸರ್?
ಆ ರೂಪುರೇಷೆಗಳನ್ನ ವಿಶ್ವಸಂಸ್ಥೆಯ ಒಂದು ಅಂಗ ಅದನ್ನ ನಿರ್ಧಾರ ಮಾಡ್ತದೆ. ಹೆಚ್ಚು ಹೆಚ್ಚು ಜನರಿಗೆ ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ಲಿಕ್ಕೆ ಅದು ತನ್ನ ಕಾರ್ಯವನ್ನ ಚಟುವಟಿಕೆಯನ್ನ ಮಾಡ್ತದೆ. ಅದರೊಟ್ಟಿಗೆ ಹೊಸ ಹೊಸ ತೊಂದರೆಗಳು ಏನ್ ಬಂದಿದೆ ಅದನ್ನು ಸಹ ಹೇಳಲಿಕ್ಕೆ ಪ್ರಾರಂಭ ಮಾಡ್ತದೆ. ಉದಾಹರಣೆಗೆ ಇತ್ತೀಚೆಗೆ ವನ್ಯಜೀವಿಗಳ ಬೇಟೆ ಅವ್ಯಾಹತವಾಗಿ ನಡೀತಾ ಇದೆ, ಇನ್ನೂ ಹೆಚ್ಚುತ್ತಾ ಇದೆ ಅಂತ ಹೇಳಿ ಈ ವರ್ಷನೂ ವನ್ಯಜೀವಿಯ ವಿಶ್ವಸಂಸ್ಥೆಯ ಅಂಗ ಇದನ್ನ ಹೆಚ್ಚು ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದರಲ್ಲೂ ಈ ವರ್ಷದಲ್ಲಿ ವನ್ಯಜೀವಿ ಸಂರಕ್ಷಣೆಗೆ ಕೆಲಸ ಮಾಡುವಂತಹ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚು ಎಲ್ಲರೂ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ಲಿಕ್ಕೆ ವಿಶ್ವಸಂಸ್ಥೆ ಪ್ರಯತ್ನ ಮಾಡ್ತಾ ಇದೆ. ಅದೇ ತರ ಅಮೆಜಾನ್ ಕಾಡುಗಳ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದೆ ಈ ವರ್ಷ. ಹೀಗೆ ಹಲವಾರು ವಿಚಾರಗಳನ್ನ ಪ್ರತಿ ವರ್ಷನೂ ತಗೊಂಡು ವಿಶ್ವಸಂಸ್ಥೆ ವಿಶ್ವ ವನ್ಯಜೀವಿ ದಿನದಂದು ತಮ್ಮ ಘೋಷವಾಕ್ಯದಲ್ಲಿ ಸೇರಿಸ್ಕೊಳ್ಳೋದಲ್ದಲ್ಲೇ ಕಾರ್ಯನೀತಿಗಳನ್ನ ಅದು ಪ್ರಾರಂಭ ಮಾಡ್ತದೆ.
ಸರ್, ಹಾಗೆಯೇ ಈ ವಿಶ್ವ ವನ್ಯಜೀವಿ ದಿನದ ಆಚರಣೆಯ ವಿಧಾನ ಮತ್ತು ಅದರ ಅರಿವಿನ ಮಹತ್ವವನ್ನು ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಈಗ ನಮ್ಮ ಪ್ರಪಂಚದಲ್ಲಿ ಸುಮಾರು 1 ಮಿಲಿಯನ್ ಪ್ರಾಣಿ ಮತ್ತು ಸಸ್ಯ ಸಂಕುಲ ವಿನಾಶದ ಅಂಚಿನಲ್ಲಿ ಬಂದು ಮುಟ್ಟಿದವೆ. ಅದರಲ್ಲಿ ಇದರೊಳಗಡೆ 3ನೇ 4 ಭಾಗದ ಎಲ್ಲ ಭೂಮಿಯಲ್ಲಿರುವಂತಹ ಸಸ್ಯ ಸಂಕುಲ ಮತ್ತು ಪ್ರಾಣಿ ಸಂಕುಲ, ಅದರೊಟ್ಟಿಗೆ ಜೌಗು ಪ್ರದೇಶ ಇರ್ಬೋದು, ಸಮುದ್ರ ಇರ್ಬೋದು, ಹುಲ್ಲುಗಾವಲುಗಳು ಇರ್ಬೋದು, ಈ ತರ ಹಲವಾರು ವನ್ಯಜೀವಿ ಆವಾಸ ಸ್ಥಾನಗಳು ನಾಶ ಆಗೋದ್ರ ಜೊತೆಗೆ ಅದರಲ್ಲಿರುವ ಜೀವ ಮತ್ತು ಸಸ್ಯ ಸಂಕುಲಗಳು ಹೋಗ್ತಾ ಇದ್ದಾವೆ. ಹಾಗಾಗಿ ವಿಶ್ವಸಂಸ್ಥೆ ಎಲ್ಲರೊಟ್ಟಿಗೆ ಸೇರಿ ಸ್ಥಳೀಯ ಜನರು, ಸರ್ಕಾರಗಳು, ಸರ್ಕಾರೇತರ ಸಂಸ್ಥೆಗಳು ಮತ್ತೆ ಸರ್ಕಾರದಲ್ಲಿರುವ ಅರಣ್ಯ ಇಲಾಖೆ ಮತ್ತು ಪರಿಸರ ಇಲಾಖೆ ಬಿಟ್ಟು ಬೇರೆ ಸಂಸ್ಥೆಗಳು ಮತ್ತು ಸರ್ಕಾರದ ಇಲಾಖೆಗಳನ್ನ ಸೇರಿಸಿ ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇದೆ.
ಸರ್, ಹಾಗೆ ನೋಡ್ತು ಅಂದರೆ ಸಂವಿಧಾನದಲ್ಲಿ ವನ್ಯ ಸಂಪತ್ತಿಗೆ ಮತ್ತು ವನ್ಯಜೀವಿಗಳಿಗೆ ಅದರದ್ದೇ ಆದಂಥ ಕಾನೂನುಗಳು, ರೀತಿ ನಿಯಮಗಳಿದೆ ಸರ್. ಆ ನಿಟ್ಟಿನಲ್ಲಿ ನೋಡೋದಾದರೆ ವನ್ಯಜೀವಿಗಳು ಹಾಗೂ ಸಂಪತ್ತಿನ ಕುರಿತಂತೆ ಇರುವಂಥ ಕಾನೂನುಗಳು ಏನೇನು ಹೇಳ್ತವೆ ಸರ್?
ಕಾನೂನುಗಳು ನಮಗೆ ಬಹಳ ಮುಖ್ಯವಾಗಿ ಪ್ರಮುಖವಾಗಿರುವಂತಹ ಕಾನೂನು ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972. ಅದಕ್ಕಿಂತ ಅದು 72ನೇ ಇಸ್ವಿಯಲ್ಲಿ ಜಾರಿಗೊಳ್ತು. ಅದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಎಲ್ಲ ತರ ಪ್ರಾಣಿಗಳನ್ನ ಬೇಟೆ ಆಡಬಹುದಿತ್ತು. ಹುಲಿ, ಚಿರತೆ, ಆನೆ, ಸಿಂಹ, ಕಡವೆ ಈ ತರ ಎಲ್ಲ ಪ್ರಾಣಿಗಳನ್ನ ಬೇಟೆ ಆಡಬಹುದಿತ್ತು. ಮತ್ತೆ ವನ್ಯಜೀವಿಗಳ ಆವಾಸ ಸ್ಥಾನಕ್ಕೂ ಸಹ ಯಾವುದೇ ತರವಾದ ರಕ್ಷಣೆ ಇರಲಿಲ್ಲ, ಸಂರಕ್ಷಣೆ ಇರಲಿಲ್ಲ, ಕಾನೂನಿನ ಅಡಿಯಲ್ಲಿ ಸಂರಕ್ಷಣೆ ಇರಲಿಲ್ಲ. ಇದ್ದಂತಹ ಕೆಲವು ಕಾನೂನುಗಳು ಬ್ರಿಟಿಷ್ ಸಮಯದಲ್ಲಿ ತಂದಂತಹ ಕಾನೂನುಗಳಾಗಿದ್ವು. ಹಾಗಾಗಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಬಹಳ ಮಹತ್ತರವಾದ ಕಾಯ್ದೆ ಆಯಿತು. ಆದ್ರೆ ಅದಕ್ಕಿಂತ ಮೂಲಭೂತವಾಗಿ ನಮ್ಮ ಸಂವಿಧಾನದಲ್ಲೇ, ಆ ಸಂವಿಧಾನದಲ್ಲಿ ಆರ್ಟಿಕಲ್ 48A ನಲ್ಲಿ ನಮ್ಮ ಭಾರತದ ಸಂವಿಧಾನದಲ್ಲಿ ನಾವೆಲ್ಲರನ್ನೂ ವನ್ಯಜೀವಿ ಮತ್ತು ಕಾಡುಗಳು ಮತ್ತು ಅವುಗಳ ಆವಾಸ ಸ್ಥಾನವನ್ನ ಸಂರಕ್ಷಣೆ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದರೊಟ್ಟಿಗೆ ನಮ್ಮ ಸಂವಿಧಾನದ ಪರಿಚ್ಛೇದ 51A ಅಡಿಯಲ್ಲಿ ನಮ್ಮೆಲ್ಲರಿಗೂ ಒಂದು ಜವಾಬ್ದಾರಿ ಇದೆ ಅಂತ ಸಹ ಹೇಳಿದೆ. ಭಾರತದ ಎಲ್ಲ ಪ್ರಜೆಗಳಿಗೂ ವನ್ಯಜೀವಿಗಳು, ಅವುಗಳ ಆವಾಸ ಸ್ಥಾನ ಮತ್ತು ಪರಿಸರವನ್ನ ಸಂರಕ್ಷಣೆ ಮಾಡುವಂತ ಜವಾಬ್ದಾರಿನೂ ಕೂಡ ನಮ್ಮ ಸಂವಿಧಾನ ಕೊಟ್ಟಿದೆ. ನಾವ್ ಯಾವಾಗ್ಲೂ ನಮ್ಮ ಹಕ್ಕುಗಳನ್ನ ಪ್ರತಿಪಾದಿಸ್ತೀವಿ, ಆದ್ರೆ ನಮ್ಮ ಜವಾಬ್ದಾರಿಗಳನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹೌದು
ಹಾಗಾಗಿ ಈ ಸಂವಿಧಾನದಲ್ಲಿ ಹೇಳಿದ ಹಾಗೆ 51A ನಲ್ಲಿ ಹೇಳಿದ ಹಾಗೆ ಭಾರತದ ಪ್ರತಿಯೊಬ್ಬ ಪ್ರಜೆನೂ ನಮ್ಮ ಪರಿಸರ, ವನ್ಯಜೀವಿ ಮತ್ತು ಅವುಗಳ ಆವಾಸ ಸ್ಥಾನವನ್ನ ಸಂರಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಇವುಗಳೊಟ್ಟಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಅಂತ ಬಂತು. ಇದು ಒಂದು ಮುಖ್ಯವಾದ ಕಾಯ್ದೆ ಆಯ್ತು. ಅರಣ್ಯೇತರ ಚಟುವಟಿಕೆಗಳಿಗೆ ಅರಣ್ಯವನ್ನು ಕೊಡಬೇಕಾದ್ರೆ ಯಾವ್ಯಾವ ಕಾನೂನನ್ನ, ನಿಯಮ ನೀತಿಗಳನ್ನ ಪಾಲಿಸ್ಬೇಕು, ಸುಮ್ಸುಮ್ನೆ ಅರಣ್ಯಗಳನ್ನ ಕೊಡ್ಲಿಕ್ಕಾಗೋದಿಲ್ಲ ಅನ್ನೋದು ಬಹಳ ಕಟ್ಟುನಿಟ್ಟಿನ ಕಾಯ್ದೆ ಈ ಅರಣ್ಯ ಸಂರಕ್ಷಣೆ ಕಾಯ್ದೆ 1980. ಅದರೊಟ್ಟಿಗೆ ಏರ್ ಆಕ್ಟ್ ಅಂತ ಇದೆ, ವಾಟರ್ ಆಕ್ಟ್ ಅಂತ ಇದೆ, ಮತ್ತು ಪರಿಸರ ಸಂರಕ್ಷಣಾ ಕಾಯ್ದೆ 1986 ಇದೆ. ಇವುಗಳು ಸಹ ಪರಿಸರವನ್ನ ಉಳಿಸಲಿಕ್ಕೆ ಬಹಳ. ಮತ್ತೆ ಇತ್ತೀಚೆಗೆ ಕೆಲವು ಕ್ಯಾಂಪ ಅಂದ್ರೆ ಅರಣ್ಯೇತರ ಚಟುವಟಿಕೆಗಳೇ ಅರಣ್ಯವನ್ನ ಕೊಟ್ಟಾಗ ಅದರಿಂದ ಸಂಘ ಅಂದ್ರೆ ಈ ಕಾರ್ಪೊರೇಟ್ಗಳು ಅಥವಾ ಕಾರ್ಖಾನೆಗಳು ಕೊಡುವಂತಹ ಹಣವನ್ನ, ಅದನ್ನ ಅರಣ್ಯ ಪ್ರದೇಶವನ್ನು ಉಪಯೋಗಿಸ್ಕೊಳ್ಳುವಂತಹ ಸಂಸ್ಥೆಗಳು ಕೊಡುವಂತಹ ಹಣವನ್ನ ಮತ್ತೆ ಪರಿಸರ ಮತ್ತು ಅರಣ್ಯ ಸಂರಕ್ಷಣೆಗೆ ಉಪಯೋಗಿಸ್ಬೇಕು ಅಂತ ಹೇಳಿ ಕ್ಯಾಂಪಾ ಆಕ್ಟ್ ಅಂತ ಕೂಡ ಇತ್ತೀಚೆಗೆ ಬಂದಿದೆ. ಆದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಬಹಳ ಮುಖ್ಯವಾದ ಕಾಯ್ದೆ.
ಸರ್, ಈಗ ತಾವು ಹೇಳ್ದಾಗೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಏನು 1972ರಲ್ಲಿ ಜಾರಿಗೆ ಬಂತು. ಅದಾದ ನಂತರ ಅರಣ್ಯ ವಾಸಿಗಳಾಗಿದ್ದಂಥ ಆದಿವಾಸಿಗಳನ್ನು ಅರಣ್ಯದಿಂದ ಒಕ್ಲಪ್ಸಿದ್ದು ಆ ಸಮಯದಲ್ಲಿ ನಡೆದಂಥ ಒಂದು ಪ್ರಮುಖವಾದ ಘಟನೆ ಆಗಿರ್ಬೋದು, ಅವರನ್ನು ನಾಡಿಗೆ ತಂದು ಪುನರ್ವಸತಿ ಮಾಡಿದಂಥ ಆಗಿರ್ಬೋದು, ಇದೆಲ್ಲ ಆ ಸಮಯದಲ್ಲಿ ಬಹಳಷ್ಟು ಪ್ರಭಾವವನ್ನು ಬೀರಿತ್ತು. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಪ್ರಸ್ತುತವಾಗಿಯೂ ಸಹ ಈ ಅರಣ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ, ಅರಣ್ಯದ ಸಂಪತ್ತನ್ನು ಕಾಪಾಡೋ ನಿಟ್ಟಿನಲ್ಲಿ ಗಿರಿಜನರು ಅಂದರೆ ಆದಿವಾಸಿಗಳು ಕೂಡ ಪ್ರಮುಖ ಪಾತ್ರ ವಹಿಸ್ತಾ ಇದ್ರು ಸರ್. ಈ ನಿಟ್ಟಿನಲ್ಲಿ ಆದಿವಾಸಿಗಳು ಹಾಗೂ ಅರಣ್ಯದ ನಡುವಿನ ಸಂಬಂಧದ ಕುರಿತು ತಾವು ಕಂಡಂಥ ಅನುಭವದ ಪ್ರಕಾರ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ ಸರ್.
ಹೌದು, ನೀವು ಹೇಳೋದು ಸರಿ. 1986ರಲ್ಲಿ ಈ ಕಾಯ್ದೆ ಬಂದಾಗ ಹಲವಾರು ಕಾರಣಗಳಿಗೆ ಕಾಡಿನಲ್ಲಿರುವಂತಹ ನಿವಾಸಿಗಳನ್ನ ಒಕ್ಕಲೆಬ್ಬಿಸುವಂತ ಬಲವಂತವಾಗಿ, ಅದರಲ್ಲೂ ಬಲವಂತವಾಗಿ ಒಕ್ಕಲೆಬ್ಬಿಸುವಂತಹ ಕಾರ್ಯವನ್ನ, ಕಾರ್ಯಚಟುವಟಿಕೆಯನ್ನ ಆ ಸರ್ಕಾರದವರು ಕೈಗೆತ್ತಿಕೊಂಡ್ರು. ಆದ್ರೆ 2006ರ ಅರಣ್ಯ ಹಕ್ಕು ಕಾಯ್ದೆ ಬಂದ ಮೇಲೆ ಈ ತರ ಬಲವಂತವಾಗಿ ಯಾರನ್ನೂ ಸಹ ಕಾಡಿನಿಂದ ಒಕ್ಕಲೆಬ್ಬಿಸಬಾರದು ಮತ್ತು ಒಕ್ಕಲೆಬ್ಬಿಸ್ಲಿಕ್ಕೆ ಕಾನೂನಿನ ಅಡಿಯಲ್ಲಿ ಯಾವುದೇ ಅವಕಾಶ ಇಲ್ಲ. ಅದು ಬಹಳ ಅನ್ಯಾಯವಾದ ವಿಚಾರ. ನನಗೆ ಗೊತ್ತಿರೋ ಹಾಗೆ ಮತ್ತು ನಾನು ನೋಡಿದ ಹಾಗೇನೆ 1998ರಿಂದ ನಾಗರಹೊಳೆಯ ಜೇನು ಕುರುಬರು, ಕಾಡು ಕುರುಬರನ್ನ ಈ ಹುಣಸೂರಿನ ಹತ್ರ ಅಥವಾ ವೀರನಹೊಸಳ್ಳಿ ಹತ್ರ ಇರೋ ನಾಗಪುರ ಅಂತ ಪ್ರದೇಶಕ್ಕೆ ಒಕ್ಕಲೆಬ್ಬಿಸಿದ್ರು ಸುಮಾರು 250 ಕುಟುಂಬಗಳನ್ನ. ಅದು ಎಷ್ಟು ಕೀಳಾಗಿ ಮಾಡಿದ್ರು ಅದು ಪುನರ್ವಸತಿ ಕಾರ್ಯಕ್ರಮ ಅಂತ ಹೇಳಿದ್ರೆ, ಸುಮಾರು ಜನ ಕಾಡು ಕುರುಬರಿಗೆ ಇವತ್ತು ಜಮೀನೇ ಇಲ್ಲ, ಅಲ್ಲಿ ಕೊಟ್ಟಂತಹ ಪರ್ಯಾಯ ಜಮೀನನ್ನು ಇರ್ಲಿಲ್ಲ, ಮತ್ತೆ ಮನೆಗಳೆಲ್ಲ ಬಿದ್ದೋಗಿದ್ವು.
ಹೌದು
ಹಾಗಾಗಿ ಅದು ಬಹಳ ಅನ್ಯಾಯದ ವಿಚಾರ ಅಂತ ನನಗೂ ಅರಿವು ಬಂದಿತ್ತು ಆವಾಗ್ಲೇನೆ. ಬಹಳ ಅನ್ಯಾಯ ಆಗ್ತದೆ, ನಾವು ಕೇವಲ ಒಂದು ದೃಷ್ಟಿಕೋನದಲ್ಲಿ ಮಾಡಿದ್ರೆ ಇನ್ನೊಬ್ಬರಿಗೆ ಎಷ್ಟು ತೊಂದರೆ ಆಗ್ಬೋದು ಅನ್ನೋದು ನಾಗಾಪುರ ದೊಡ್ಡ ಉದಾಹರಣೆ. ಅದ ನಂತರ ಸೊಳ್ಳೆಪುರ ಅಂತ ಒಂದು ಜಾಗದಲ್ಲಿ ನಾಗರಹೊಳೆ, ಅದೇ ನಾಗರಹೊಳೆ ವನ್ಯಜೀವಿ ಧಾಮದಿಂದ ಸುಮಾರು 75 ಕುಟುಂಬದವ್ರನ್ನ ಪುನರ್ವಸತಿ ಮಾಡಿದ್ರು. ಆದ್ರೆ ನಾವು ಅಲ್ಲಿ ಒಂದು ವನ್ಯಜೀವಿ ಸಂರಕ್ಷಣಾ ಸಂಸ್ಥೆ, ಬೆಂಗಳೂರಿನ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಯವರು ಅದಕ್ಕೆ ಮುಂದಾಳತ್ವ ತಗೊಂಡು ಅವ್ರನ್ನ ಅಲ್ಲಿ ಪುನರ್ವಸತಿ ಮಾಡಿದ್ರು. ಆದ್ರೆ ನಾವು ಹೋಗಿ ನೋಡಿದಾಗ ಬಹಳ ಹೀನಾಯವಾದಂತಹ ಪರಿಸ್ಥಿತಿ. ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದ, ಸರ್ ಆಚೆ ಕಡೆ ಮಳೆ ಬರ್ತಾ ಇರುತ್ತೆ, ಆನೆ ಇರುತ್ತೆ, ಇಲ್ಲಿರೋ ಮನೆಯೆಲ್ಲ ಸೋರ್ತದೆ, ನನ್ನ ಮಗುನ ಎದೆಗೆ ಔಚ್ಕೊಂಡು ಕುತ್ಕೋಬೇಕು ರಾತ್ರಿ ಎಲ್ಲ ಕಟ್ಟೆ ಮೇಲೆ, ನಾವ್ ಎಲ್ಲಿ ಹೋಗೋದು ಹೇಳಿ ಸರ್ ಅಂತ ಹೇಳಿದ್ರು. ನಂಗೆ ಬಹಳ ಬೇಜಾರಾಯ್ತು ಆ ಸಮಯ, ಆ ಪರಿಸ್ಥಿತಿ ನೋಡಿ. ಅಂದಿನ ಜಿಲ್ಲಾಧಿಕಾರಿ, ಮೈಸೂರಿನ ಜಿಲ್ಲಾಧಿಕಾರಿ ಆಗಿದ್ದ ಮಣಿವಣ್ಣನವ್ರ ಹತ್ರ ಮಾತಾಡಿ ಆ ಎಲ್ಲ 75 ಕುಟುಂಬಗಳಿಗೆ ಮನೆಯನ್ನ ಸಂಪೂರ್ಣವಾಗಿ ರಿಪೇರಿ ಮಾಡಿಸಿ, ಹೊಸದಾಗಿ ಬಚ್ಚಲು ಮನೆ ಮಾಡಿಸಿ, ಅವ್ರಿಗೆ ಕೊಟ್ಟಂತಹ ಜಮೀನಿಗೆ ಹಕ್ಕುಪತ್ರ ಕೊಡಿಸಿ, ನಂತರ ಅಲ್ಲೇ ಒಂದು ರೇಷನ್ ಅಂಗಡಿ ಸ್ಥಾಪಿಸೋದು, ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ವಿ. ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಅಂದಿನ ಜಿಲ್ಲಾಧಿಕಾರಿಯಾಗಿದ್ದ ಮಣಿವಣ್ಣನ್ ಮತ್ತು ಅಲ್ಲಿ ಯತೀಶ್ ಕುಮಾರ್ ಅಂತ ಹೇಳಿ ಒಬ್ರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಇದ್ರು ಈ ಪುನರ್ವಸತಿಗೋಸ್ಕರ. ಇವರು ನಾವೆಲ್ಲರೂ ಸೇರಿ ಮಾಡಿದಂತಹ ಕಾರ್ಯದಿಂದ ಕಡೆ ಪಕ್ಷ ಅಲ್ಲಿಗೆ ಬಂದಂತಹ 75 ಕುಟುಂಬಗಳಿಗೆ ಅವ್ರಿಗಿದ್ದಂತಹ ಹೀನಾಯ ಮನೆ ಮತ್ತು ಇತರ ಸೌಲಭ್ಯಗಳನ್ನ ಉತ್ತಮ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಆದ್ರಿಂದ ಸಂಘ ಸಂಸ್ಥೆಗಳನ್ನು ಸಹ, ವನ್ಯಜೀವಿ ಸಂಘ ಸಂಸ್ಥೆಗಳನ್ನು ಅಷ್ಟೇ ಪುನರ್ವಸತಿ ಮಾಡಿದ್ರೆ ಈ ತರ ಹೀನಾಯವಾಗಿ ಜನರುಗಳನ್ನ ತೊಂದರೆ ತರಬಾರ್ದು. ಇದು ಬಹಳ ಅನ್ಯಾಯದ ವಿಚಾರ ನನ್ನ ಪ್ರಕಾರ. ಶೇಖರ್
ಸರ್, ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ನಮ್ಮ H D Kote ಮತ್ತು Saragur ತಾಲೂಕಿನ ಬಹಳಷ್ಟು ಭಾಗ ಅರಣ್ಯದಿಂದ ಆವರಿಸಿರುವಂಥ ಪ್ರದೇಶ ಆಗಿದೆ ಸರ್. ಪ್ರಸ್ತುತವಾಗಲೂ ಸಹ ನಮ್ಮ ಈ ಹಳೆ ಮೈಸೂರು ಭಾಗದಲ್ಲೆಲ್ಲ ಅರಣ್ಯ ಜಾಸ್ತಿ ಇರೋದ್ರಿಂದ ಮಾನವ ಮತ್ತು ಪ್ರಾಣಿ ಸಂಘರ್ಷ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ನಾವು ನೋಡ್ತಾ ಇದ್ದೀವಿ ಸರ್. ಈ ನಿಟ್ಟಿನಲ್ಲಿ ಈ ಮಾನವ ಮತ್ತು ಪ್ರಾಣಿ ಸಂಘರ್ಷವನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಸಾರ್ವಜನಿಕರಾಗಿರ್ಬೋದು, ಸಮುದಾಯ, ಸರ್ಕಾರ ಜೊತೆಗೆ ಅರಣ್ಯ ಇಲಾಖೆ ಯಾವ ರೀತಿಯಾದ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಸರ್?
ವನ್ಯಜೀವಿ ಸಂಘರ್ಷವನ್ನ ಕಡಿಮೆ ಮಾಡಬೇಕು ಅಂದ್ರೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು.
ಹೌದು.
ಇದಕ್ಕೆ ಕಾರಣಗಳು ಸಹ ಹಲವಾರಿದಾವೆ. ನಾವು ಹೇಗೆ ಆವಾಸ ಸ್ಥಾನಗಳನ್ನು ನಿರ್ವಹಣೆ ಮಾಡಿದ್ದೇವೆ ಅನ್ನೋದು ಸಹ ಮುಖ್ಯವಾಗ್ತದೆ. ಉದಾಹರಣೆಗೆ 70ರ ದಶಕದಲ್ಲಿ, 80ರ ದಶಕದಲ್ಲಿ ಹಲವಾರು ವಿದೇಶಿ ತಳಿಯ ಸಸಿಗಳನ್ನ ನಾವು ಕಾಡಿನಲ್ಲಿ ಹಾಕಿದ್ವಿ. ಅದೇ ತರ ಇತ್ತೀಚಿನ ದಿನಗಳಲ್ಲಿ ಕಾಡಿನಲ್ಲಿ ಹೆಚ್ಚು ಹೆಚ್ಚು ಕೆರೆಗಳನ್ನ ತೋಡೋದು, ಸೌರ ವಿದ್ಯುತ್ ಶಕ್ತಿಯಿಂದ ಭೂಮಿಯಿಂದ ನೀರು ಎತ್ತಿ ಕೆರೆಗಳಿಗೆ ನೀರು ತುಂಬಿಸೋದು ಅಂತ ಕಾರ್ಯಗಳು ಮಾಡೋದ್ರಿಂದ ನಾವು ಅದನ್ನು ವೈಜ್ಞಾನಿಕವಾಗಿ ಮಾಡ್ತಿಲ್ಲ. ಹೆಚ್ಚು ಹೆಚ್ಚು ನೀರು ಕೊಟ್ರೆ ನಾವು ಹೆಚ್ಚು ಹೆಚ್ಚು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಉದಾಹರಣೆಗೆ ಆನೆಗಳ ಸಂಖ್ಯೆ ನಮ್ಮಲ್ಲಿರುವಂತಹ ಸಂಘರ್ಷಕ್ಕೆ ಈಡು ಮಾಡುವಂತಹ ಪ್ರಮುಖ ವನ್ಯಜೀವಿಗಳಲ್ಲಿ ಆನೆಗಳು ಸಹ ಒಂದು. ನಮ್ಮಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ, ಬೇಸಿಗೆಯಲ್ಲಿ ಕಾಡಿನಲ್ಲಿ ಮೇವಿರೋದಿಲ್ಲ, ನೀರಿರೋದಿಲ್ಲ, ಅದರಿಂದ ಪ್ರಾಣಿಗಳ ಆಚೆ ಬರ್ತದೆ, ಆನೆಗಳ ಆಚೆ ಬರ್ತದೆ ಅಂತ. ಇದು ಬಹಳ ತಪ್ಪು ಮಾಹಿತಿ, ಜನರಲ್ಲಿರುವಂತಹ ತಪ್ಪು ಮಾಹಿತಿ. ಹೆಚ್ಚು ಸಂಘರ್ಷ ಆಗೋದು ಮಳೆಗಾಲ ಆದ ನಂತರ ರಾಗಿ, ಭತ್ತ ಇಂಥ ಬೆಳೆಗಳು ತೆನೆ ಹೊಡೆದಾಗ ಆ ತೆನೆಯಲ್ಲಿ ಸೋಡಿಯಂ, ರಂಜಕ ಈ ತರ ಲವಣಾಂಶಗಳು ಇರೋದ್ರಿಂದ ಪ್ರಾಣಿಗಳು ಅದನ್ನು ಹುಡ್ಕೊಂಡು ತಿನ್ಲಿಕ್ಕೆ ಬರ್ತದೆ ಹೊರತು ಬೇಸಿಗೆಯಲ್ಲಿ ಆಚೆ ಬರೋದಿಲ್ಲ.
ಹೌದು.
ಯಾಕಂದ್ರೆ ಬೇಸಿಗೆಯಲ್ಲಿ ಆಚೆ ಕಡೆ ಇರೋ ತಿನ್ಲಿಕ್ಕೂ ಹೆಚ್ಚೇನು ಸಿಕ್ಕುದಿಲ್ಲ. ಅದೇ ತರ ನಾವು ನೀರನ್ನ ಹೊಂಡ ಜಾಸ್ತಿ ಮಾಡಿದ್ರೆ ಅಥವಾ ನೀರಿನ ಸೆಲೆಗಳನ್ನ ಕಾಡಿನಲ್ಲಿ ಜಾಸ್ತಿ ಮಾಡಿದ್ರೆ ಅವುಗಳ ನೈಸರ್ಗಿಕ ಮೃತ್ಯತೆ ಕಡಿಮೆ ಆಗ್ತದೆ. ಈ ಪ್ರಾಣಿಗಳ ಸಂಖ್ಯೆ ಆ ಪರಿಸರಕ್ಕೆ ಒಂದು ಸಮತೋಲನವಾಗಿ ಇರಬೇಕು ಅಂತ ಹೇಳಿದ್ರೆ ಸಂಪನ್ಮೂಲಗಳ ಕೊರತೆ ಬಹಳ ಮುಖ್ಯ. ಅಂದ್ರೆ ಕಾಡಿನಲ್ಲಿ ನೀರಿನ ಸಮಸ್ಯೆ ಆದ್ರೆ ವನ್ಯಜೀವಿಗಳು ಸಂಖ್ಯೆನೂ ಕಡಿಮೆ ಆಗ್ತದೆ, ನೈಸರ್ಗಿಕ ಮೃತ್ಯತೆ ಹೆಚ್ಚುತ್ತದೆ. ಈ ತರ ನೈಸರ್ಗಿಕ ಮೃತ್ಯತೆ ಆದ್ರೆ ಪರಿಸರದಲ್ಲಿ ಒಂದು ಸಮತೋಲನೆಯನ್ನ ತರ್ತದೆ. ಪ್ರಾಣಿಗಳ ಸಂಖ್ಯೆ ಅನಾವಶ್ಯಕವಾಗಿ ಅಥವಾ ಅಲ್ಲಿರುವಂತಹ ಆವಾಸ ಸ್ಥಾನಕ್ಕಿಂತ ಹೆಚ್ಚಾಗುದಿಲ್ಲ. ಹಾಗಾಗಿ ನಾವು ನಿರ್ವಹಣೆ ಮಾಡಿರೋದು ಬಹಳ ತಪ್ಪು ನಿರ್ವಹಣೆ ಮಾಡಿ ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಆಗಿ ಇಂದು ಸಂಘರ್ಷ ಆಗ್ಲಿಕ್ಕೆ ಮೂಲಭೂತವಾದ ಕಾರಣ ಇದೆ. ಇದನ್ನು ಹೆಚ್ಚು ಜನರು ಒಪ್ಪೋದಿಲ್ಲ, ಯಾಕೆಂದ್ರೆ ಅವರು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡೋದಿಲ್ಲ ಈ ವಿಚಾರಗಳಲ್ಲಿ. ಹಾಗಾಗಿ ನಾವು ಮೊಟ್ಟ ಮೊದಲು ಮಾಡ್ಬೇಕಾಗಿರೋದು ನಾವು ಮಾಡ್ತಿರುವಂತ ತಪ್ಪು ನಿರ್ವಹಣೆಯನ್ನ ತಡಿಬೇಕಾಗ್ತದೆ. ಇನ್ನುಳಿದದ್ದು ಬೇರೆ ವಿಚಾರ. ಈಗ ಸೋಲಾರ್ ಬೇಲಿ ತಂತಿ ಹಾಕುದು ಅಥವಾ ಗೋಡೆ ಕಟ್ಟುದು ಇದು ಬೇರೆ ವಿಚಾರ.
ಹ್ಮ್ ಹ್ಮ್
ಆದ್ರೆ ಮೂಲಭೂತವಾಗಿ ನಾವು ವನ್ಯಜೀವಿಗಳ ಆವಾಸ ಸ್ಥಾನಗಳ ಸಂರಕ್ಷಣೆ ಮತ್ತು ಅವುಗಳ ಅವೈಜ್ಞಾನಿಕ ನಿರ್ವಹಣೆಯನ್ನ ನಿಲ್ಲಿಸಬೇಕು.
ಹ್ಮ್ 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 ಸರ್, ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಸರ್ಕಾರ ಒಂದು ಪ್ರವಾಸೋದ್ಯಮವನ್ನು ಆಕರ್ಷಿಸುವ ನಿಟ್ಟಿನಲ್ಲಾಗಿರ್ಬೋದು ಅಥವಾ ಇಲಾಖೆಗೆ ಒಂದು ಆದಾಯವನ್ನು ತರೋ ನಿಟ್ಟಿನಲ್ಲಾಗಿರ್ಬೋದು, ಈ ಸಫಾರಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಸಾರ್ವಜನಿಕರಿಗೆ ಅರಣ್ಯದೊಳಗಡೆ ಹೋಗಿ ಮತ್ತು ಕಾಡು ಪ್ರಾಣಿಗಳನ್ನು ನೋಡೋದಾಗಿರ್ಬೋದು, ಅವುಗಳಿಗೆ ಒಂದು ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥ ಒಂದು ಕಾರಣ ಆಗಿರ್ಬೋದಾ ಸರ್?
ಪ್ರವಾಸೋದ್ಯಮ ಅನ್ನೋದು ಸ್ಥಳೀಯರಿಗೂ ಹಲವಾರು ಜನರಿಗೆ ಒಂದು ಉದ್ಯೋಗವನ್ನು ತಂದುಕೊಟ್ಟಿದೆ. ಹಲವಾರು ನಗರವಾಸಿಗಳಿಗೆ ವನ್ಯಜೀವಿಗಳ ಬಗ್ಗೆ ಮತ್ತೆ ಪ್ರಕೃತಿಯನ್ನು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿದೆ. ಆದ್ರೆ ಇದರ ಇನ್ನೊಂದು ಬಹಳ ಮುಖ್ಯವಾದ ನಕಾರಾತ್ಮಕ ಪರಿಣಾಮ ಅಂತ ಹೇಳಿದ್ರೆ ಸ್ಥಳೀಯವಾಗಿರೋ ಜನರಿಗೆ ಅವರ ಕಾಡುಗಳನ್ನೇ ನೋಡ್ಲಿಕ್ಕೆ ಅವಕಾಶ ಆಗೋದಿಲ್ಲ.
ಹೌದು.
ಯಾಕಂದ್ರೆ ಈ ಸಫಾರಿ ಮತ್ತು ಪ್ರವಾಸೋದ್ಯಮ ಬಹಳ ದುಬಾರಿ ಆದಂತಹ ವಿಚಾರ.
ಹಾಗಾಗಿ ನಾವು ಸ್ಥಳೀಯರಿಗೆ ಆ ಅವಕಾಶವನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಮನೆ ಹಿಂದ್ಗಡೆ ಇರುವಂತಹ ವನ್ಯಜೀವಿಗಳು ಆ ಕಾಡನ್ನೇ ನೋಡ್ಲಿಕ್ಕೆ ಅವಕಾಶ ಆಗ್ದಲೇ ಇರುವಂತಹ ವಿಚಾರ ಇದೆಯಲ್ಲ, ಅದು ದೊಡ್ಡ ಅನ್ಯಾಯದಂತಹ ವಿಚಾರ. ಹಾಗಾಗಿ ಸರ್ಕಾರನ ಸ್ವಲ್ಪ ಈಗ ಚಿಣ್ಣರ ವನದರ್ಶನ ಅಂತ ಪ್ರಾರಂಭ ಮಾಡಿದೆ.
ಹೌದು.
ಸ್ಥಳೀಯ ಮಕ್ಕಳಿಗೆ ಕಾಡನ್ನ ತೋರಿಸುವಂತಹ, ವನ್ಯಜೀವಿಗಳ ಆವಾಸ ಸ್ಥಾನವನ್ನ ತೋರಿಸುವಂತಹ ಕಾರ್ಯಕ್ರಮ. ಆದ್ರೆ ಇನ್ನೂ ಹೆಚ್ಚು ಹೆಚ್ಚು ಆಗ್ಬೇಕು. ಸ್ಥಳೀಯರು ಹೋಗಿ ಅವರ ಮನೆ ಹಿಂದ್ಗಡೆ ಇರುವಂತಹ ಕಾಡುಗಳು, ವನ್ಯಜೀವಿಗಳನ್ನ ನೋಡ್ಲಿಕ್ಕೆ ಅವ್ರಿಗೆ ಖಂಡಿತ ಅವಕಾಶ ಆಗ್ಬೇಕು ಶ್ರೀಕಾಂತ್. ಈ ನಿಟ್ಟಿನಲ್ಲಿ ನಾವು ಹಾಗಾಗಿ ಮಲೆ ಮಹದೇಶ್ವರ ಬೆಟ್ಟ ಮತ್ತು ಕಾವೇರಿ ವನ್ಯಜೀವಿಧಾಮ, ಬಿಳಿಗಿರಿ ರಂಗನ ಬೆಟ್ಟದ ಒಂದು ತಪ್ಪಲಿನಲ್ಲಿ ಹೊಳೆಮತ್ತಿ ಪ್ರಕೃತಿ ಮಾಹಿತಿ ಕೇಂದ್ರ ಅಂತ ಮಾಡಿದ್ವಿ. ಇಲ್ಲಿ ಸರ್ಕಾರಿ ಶಾಲಾ ಮಕ್ಕಳು, ಅದರಲ್ಲೂ ಸ್ಥಳೀಯ ಕಾಡಿನ ಅಂಚಿನಲ್ಲಿರುವಂತಹ ಮಕ್ಕಳನ್ನ, ಸರ್ಕಾರಿ ಶಾಲೆಯ ಮಕ್ಕಳನ್ನ ಪ್ರತಿ ದಿವಸ ಈ ಪ್ರಕೃತಿ ಮಾಹಿತಿ ಕೇಂದ್ರಕ್ಕೆ ಕರ್ಕೊಂಡು ಬರ್ತೀವಿ ನಾವು. ಅವರಿಗೆ ಒಂದು ಬಸ್ನ ವ್ಯವಸ್ಥೆ ಮಾಡಿ ಅಲ್ಲಿ ಬಂದು ಆ ಪ್ರಕೃತಿ ಮತ್ತೆ ಅವ್ರ ಮನೆ ಸುತ್ತಮುತ್ತ ಇರುವಂತಹ ಕಾಡಿನಲ್ಲಿರುವಂತಹ ವನ್ಯಜೀವಿಗಳ ಬಗ್ಗೆ ಅವ್ರಿಗೆ ತೋರಿಸ್ಕೊಡ್ಲಿಕ್ಕೆ ಮಾಡುವಂತ ಪ್ರಯತ್ನ ಪಡ್ತಾ ಇದ್ವಿ. ಬಹುಶಃ ದೇಶದಲ್ಲೇ ಕಾಡಿನ ಅಂಚಿನಲ್ಲಿ ಸ್ಥಳೀಯ ಮಕ್ಕಳಿಗೋಸ್ಕರ ಇರುವಂತಹ ಒಂದೇ ಒಂದು ಏಕೈಕ ನಿಸರ್ಗ ಶಾಲೆ ಇದು ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ.
ಅಂದರೆ ಸಫಾರಿ ಕೇಂದ್ರದಲ್ಲಿ ಸಫಾರಿಯನ್ನು ಮಾಡೋದ್ರ ಜೊತೆಗೆ ಆ ಸಮಯದಲ್ಲೇ ವಿದ್ಯಾರ್ಥಿಗಳಿಗಾಗಿರ್ಬೋದು, ಮಕ್ಕಳಿಗೆ ಮತ್ತು ನಾಗರಿಕರಿಗೆ ಆ ವನ್ಯ ಸಂಪತ್ತಿನ ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ತಿಳಿಸ್ಕೊಡೋದ್ರಿಂದ ವನ್ಯ ಸಂಪತ್ತು ಉಳಿಯುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ ಆಗುತ್ತೆ. ಅದರೊಟ್ಟಿಗೆ ಮತ್ತೆ ಅವ್ರಿಗೂ ಅವಕಾಶ ಸಿಗ್ಬೇಕು, ಅವ್ರ ಮನೆಯ ಸುತ್ತಮುತ್ತ ಇರೋ ಕಾಡನ್ನ ನೋಡ್ಲಿಕ್ಕೆ ಅವ್ರಿಗೂ ಅವಕಾಶ ಇರ್ಬೇಕು ಅಂತ ನನ್ನ ದೃಷ್ಟಿಕೋನ.
ಅದೇ ಸ್ಥಳೀಯರಿಗೆ ಅವರ ಸ್ಥಳೀಯ ವನ್ಯ ಸಂಪತ್ತಿನ ಪ್ರಾಮುಖ್ಯತೆ ತಿಳಿಬೇಕಾಗಿದೆ.
ಹೌದು, ಈಗ ಉದಾಹರಣೆಗೆ ಬೇಲೂರಿನಲ್ಲಿ ಐತಿಹಾಸಿಕ ದೇವಸ್ಥಾನಗಳಿದಾವೆ.
ಹೌದು
ಆ ಐತಿಹಾಸಿಕ ದೇವಸ್ಥಾನಗಳನ್ನ ಆ ಸ್ಥಳೀಯರೇ ನೋಡ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಎಷ್ಟು ಅನ್ಯಾಯ ಆಗ್ತದೆ ನೋಡಿ.
ಹೌದು ಸರ್, ಹೌದು, ಖಂಡಿತ.
ಅದೇ ತರ ನಾಗರಹೊಳೆಯಲ್ಲಿ ಸುತ್ತಮುತ್ತ ಇರೋ ಜನರಿಗೆ ನಾಗರಹೊಳೆಯನ್ನು ನೋಡೋಕೆ ಮುಕ್ತವಾಗಿ ನೋಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಬಂಡೀಪುರದ ಸುತ್ತಮುತ್ತ ಇರುವಂತ ಜನರಿಗೆ ಬಂಡೀಪುರ ನೋಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಶರಾವತಿ ವನ್ಯಜೀವಿ ಧಾಮದ ಸುತ್ತಮುತ್ತ ಇರೋ ಜನರಿಗೆ ಶರಾವತಿಯನ್ನು ನೋಡ್ಲಿಕ್ಕೆ ಮುಕ್ತವಾಗಿ ಅವಕಾಶ ಮಾಡ್ಕೊಡ್ಬೇಕು ಅಂತ ನನ್ನ ನಿಟ್ಟಿನ ನಿಲುವು.
ಸರ್, ಹಾಗಿದ್ರೆ ಅಳಿವಿನಂಚಿಲಿರುವ ಪ್ರಾಣಿ ಪ್ರಭೇದಗಳಾಗಿರ್ಬೋದು, ಸಸ್ಯ ಸಂಪತ್ತಾಗಿರ್ಬೋದು, ಇವುಗಳನ್ನು ಉಳಿಸೋ ನಿಟ್ಟಿನಲ್ಲಿ ಸಮುದಾಯ ಹಾಗೂ ಸಾರ್ವಜನಿಕರ ಪಾತ್ರ ಏನಿದೆ ಸರ್?
ಬಹಳ ದೊಡ್ಡ ಪಾತ್ರವನ್ನು ನಾವು ವಹಿಸಬಹುದು. ಮುಖ್ಯವಾಗಿ ನಾವು ವನ್ಯಜೀವಿಗಳ ಬಗ್ಗೆ ತಿಳ್ಕೊಂಡ್ರೆ, ಅಂದ್ರೆ ಅಲ್ಲಿರುವಂತಹ ಕಾಡು ವನ್ಯಜೀವಿಗಳು ಅಥವಾ ಇತರ ವನ್ಯಜೀವಿ ಆವಾಸ ಸ್ಥಾನಗಳ ಬಗ್ಗೆ ಹೆಚ್ಚು ವೈಜ್ಞಾನಿಕವಾಗಿ ತಿಳ್ಕೊಂಡ್ರೆ ನಮಗೆ ಅವುಗಳ ಬಗ್ಗೆ ಇರುವಂತಹ ಕುತ್ತುನು ಸಹ ನಮ್ಗೆ ಅರಿವಾಗ್ತದೆ. ಉದಾಹರಣೆಗೆ ಈಗ ಬೇಸಿಗೆ ಸಮಯ, ಈಗ ಕಾಡಿನಲ್ಲಿ ಹಲವಾರು ಕಾರಣಗಳಿಗೆ ನಾವು ಬೆಂಕಿ ಹಾಕ್ತೀವಿ ಕಾಡಿಗೆ.
ಹೌದು
ಅದನ್ನ ನಾವ್ ಯಾಕೆ ಹಾಕಬಾರ್ದು ಅಂತ ಅರ್ಥಕೊಂಡ್ರೆ ಕಾಡಿನಲ್ಲಿರುವಂತ ಬೆಂಕಿಯಿಂದ ಆಗುವಂತ ವಿಪತ್ತುಗಳನ್ನ ಖಂಡಿತ ಕಡಿಮೆ ಮಾಡ್ಬೋದು. ಅಥವಾ ಬೇಟೆ ಯಾಕೆ ನಿಲ್ಸೋದು ಬಹಳ ಮುಖ್ಯ ಆಗುತ್ತೆ ಅನ್ನೋದನ್ನ ನಾವು ಅರ್ಥಕೊಂಡ್ರೆ, ಆ ವನ್ಯಜೀವಿಗಳ ಮೇಲೆ, ಅಂದ್ರೆ ಬೇಟೆ ಆಡುವಂತ ವನ್ಯಜೀವಿಗಳ ಮೇಲೆ ಅವಲಂಬಿತವಾಗಿರುವಂತಹ ಹುಲಿ, ಚಿರತೆ ಅಂತ ಪ್ರಾಣಿಗಳ ಆಹಾರ ಹೆಚ್ಚಾಗ್ತದೆ. ಅದರಿಂದ ಮಾನವ ವನ್ಯಜೀವಿ ಸಂಘರ್ಷ, ಹುಲಿ ಅಥವಾ ಚಿರತೆಯಿಂದ ಸಂಘರ್ಷನೂ ಸಹ ನಮಗೆ ಕಡಿಮೆ ಆಗ್ತದೆ. ಈ ವಿಚಾರದಲ್ಲಿ ನಾವು ಸಾಕಷ್ಟು ಪಾತ್ರ ವಹಿಸ್ಬೋದು ಸ್ಥಳೀಯರಾಗಿ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಈ ವನ್ಯಜೀವಿಯ ನಿರ್ವಹಣೆಯ ಪ್ರಾಮುಖ್ಯತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ಸರ್, ಈ ವಿಶ್ವ ವನ್ಯಜೀವಿ ದಿನದ ಪ್ರಯುಕ್ತ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ನನಗೆ ಬಹಳ ಸಂತೋಷ ಅಂದ್ರೆ ಒಂದು ಸ್ಥಳೀಯ ರೇಡಿಯೋ ಕೇಂದ್ರ, Saragur ಇನ ಸ್ಥಳೀಯ ರೇಡಿಯೋ ಕೇಂದ್ರ, Janadhwani ಸಮುದಾಯ ರೇಡಿಯೋ ಕೇಂದ್ರ, ವನ್ಯಜೀವಿಗಳ ಬಗ್ಗೆ ಕೋಟೆ, Saragur, ಇತರ ಸುತ್ತಮುತ್ತಲಿನ ಕಾಡಿನ ಸುತ್ತಮುತ್ತಲಿನಲ್ಲಿರುವಂತಹ ಜನರಿಗೆ ಈ ಕಾರ್ಯಕ್ರಮವನ್ನ ಮಾಡಿಕೊಡ್ತಾ ಇರೋದು ಬಹಳ ಸಂತೋಷವಾದ ವಿಚಾರ. ಮತ್ತೆ ಈ ಕಾಡು ನಿಮ್ಮ ಕಾಡು, ನಮ್ಮ ಕಾಡು, ನಮ್ಮೆಲ್ಲ ನಮ್ಮ ದೇಶದ ಕಾಡು, ಇದನ್ನ ಉಳಿಸ್ಕೊಂಡು ಮುಂದೆ ತಗೊಂಡೋಗುವಂತಹ ನಮ್ಮ ಮುಂದಿನ ಪೀಳಿಗೆಯವರಿಗೆ ಇದನ್ನ ಕೊಡುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಎಲ್ಲರೂ ಕೈ ಜೋಡಿಸಿ, ಇದು ಸ್ಥಳೀಯ ಜನ ಒಂದೇ ಅಲ್ಲ, ಆಚೆ ಕಡೆಯವರು, ಹೊರಗಿನವರು, ಒಳಗಿನವರು ಅಂತ ಏನೂ ಇಲ್ಲ. ಸರ್ಕಾರ ಅಥವಾ ಮಾಧ್ಯಮ ಎಲ್ಲರೂ ಸೇರಿ ಇದನ್ನು ಉಳಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಇದರ ಉಳಿವು ನಮ್ಮ ಉಳಿವಿಗೆ ನೇರವಾಗಿ ಒಂದು ಕೊಂಡಿ ಇದೆ ಇದಕ್ಕೆ ಅಂತ ಹೇಳಿ ನಾನು ಇಂದು ವಿಶ್ವ ವನ್ಯಜೀವಿ ದಿನದ ಆಚರಣೆಯ ಸಮಯದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತೀನಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ವನ್ಯ ಸಂಪತ್ತು ಅನ್ನೋದು ದೇಶದ ಅಭಿವೃದ್ಧಿಯಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ, ಹಾಗೆಯೇ ವಿಶ್ವ ವನ್ಯಜೀವಿ ದಿನವನ್ನು ಯಾವಾಗಲಿಂದ ಆಚರಿಸಿಕೊಂಡು ಬರಲಾಗ್ತಾ ಇದ್ದೇವೆ, ಇದರ ಹಿನ್ನೆಲೆ ಆಗಿರ್ಬೋದು, ಇದರ ಪ್ರಮುಖ ಗುರಿ ಉದ್ದೇಶಗಳು, ಈ ವರ್ಷದ ಘೋಷವಾಕ್ಯ ಆಗಿರ್ಬೋದು, ಈ ವಿಶ್ವ ವನ್ಯಜೀವಿ ದಿನದ ಆಚರಣೆಯನ್ನು ಯಾವ ರೀತಿಯಲ್ಲಿ ನಾವು ಆಚರಣೆ ಮಾಡೋದ್ರಿಂದ ಅದು ಅರ್ಥಪೂರ್ಣವಾಗುತ್ತೆ ಅನ್ನೋದು ಕುರಿತು, ಹಾಗೆಯೇ ವನ್ಯಜೀವಿಗೆ ಸಂಬಂಧಪಟ್ಟಂಥ ಇರುವಂಥ ಕಾನೂನು ಕ್ರಮಗಳಾಗಿರ್ಬೋದು, ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ವನ್ಯ ಸಂಪತ್ತನ್ನು ಕಾಪಾಡೋ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಸಮುದಾಯದ ಪಾತ್ರ ಆಗಿರ್ಬೋದು, ಅಳಿವಿನಂಚಲಿರುವ ಸಸ್ಯ ಪ್ರಭೇದಗಳು ಹಾಗೂ ಪ್ರಾಣಿ ಪ್ರಭೇದಗಳನ್ನು ಉಳಿಸೋ ನಿಟ್ಟಿನಲ್ಲಿ ಸಮುದಾಯ ಹಾಗೂ ಸರ್ಕಾರ ಜಂಟಿಯಾಗಿ ಯಾವ ರೀತಿಯೆಲ್ಲ ಕ್ರಮಗಳನ್ನು, ಪಾತ್ರವನ್ನು ವಹಿಸಬೇಕು ಅನ್ನೋದು ಕುರಿತು ಒಟ್ಟಾರೆ ಈ ವಿಶ್ವ ವನ್ಯಜೀವಿ ದಿನದ ಸಮಗ್ರ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಶ್ರೀಕಾಂತ್, ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ವಿಶ್ವ ವನ್ಯಜೀವಿ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ವಿಶ್ವ ವನ್ಯಜೀವಿ ದಿನದ ಆಚರಣೆಯ ಹಿನ್ನೆಲೆ, ಅದರ ಗುರಿ ಉದ್ದೇಶ ಹಾಗೂ ವನ್ಯ ಸಂಪತ್ತಿನ ಮಹತ್ವನ ಕುರಿತು ಇದುವರೆಗೂ ನಮ್ಮ ಜೊತೆ ಮಾತಾಡಿದಂಥವರು ಬೆಂಗಳೂರಿನ ಖ್ಯಾತ ವನ್ಯಜೀವಶಾಸ್ತ್ರಜ್ಞರಾದ ಶ್ರೀಯುತ ಸಂಜಯ್ ಗುಬ್ಬಿರವರು. ಇದಾಗಿತ್ತು ಇವತ್ತಿನ ನಮ್ಮ ವಿಶ್ವ ವನ್ಯಜೀವಿ ದಿನದ ಕಾರ್ಯಕ್ರಮ. ಮತ್ತೆ ಮತ್ತೊಂದು ದಿನದಲ್ಲಿ ಆ ದಿನದ ವಿಶೇಷತೆ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.